ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಗುರುಗಳಾದ ದ್ರೋಣಾಚಾರ್ಯರು ಕೌರವರಿಗೂ ಮತ್ತು ಪಾಂಡವರ ಮಧ್ಯೆಗೂ ಸ್ನೇಹ ಇರದೇ ಇರೋ ಹಾಗೆ ನೋಡ್ಕೊಳ್ಳೋಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡಬೇಕು ಅಂತ ಹೇಳಿಬಿಟ್ಟು ತಮ್ಮ ಮಗನನ್ನು ಕೂಡ ಅದಕ್ಕೆ ಉತ್ತೇಜಿಸ್ತಾರೆ. ಇನ್ನು ಈ ಕಡೆ ಉದ್ಧವ ಕೃಷ್ಣ ಬರ್ತಾನೆ ಅಂತ ಹೇಳಲಿಕ್ಕೋಸ್ಕರ ಬಂದಿರ್ತಾನೆ. ಅವನು ಅರ್ಜುನನ ಜೊತೆಗೆ ಮಾತಾಡ್ತಾ ಕೂತಿರ್ತಾನೆ. ಅವನು ಹೇಳ್ತಾ ಇರ್ತಾನೆ, ನೀವು ರಾಜ್ಯಕ್ಕೆಲ್ಲ ಕೀರ್ತಿ ತಂದಿದ್ದೀರಾ, ಹಿರಿಯ ಧರ್ಮರಾಯ ಕೂಡ ಧರ್ಮನಿಷ್ಠೆಯಿಂದ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ, ಯಾರಾದರೂ ನಿಮ್ಮನ್ನು ನೋಡಿ ಹೆಮ್ಮೆ ಪಡಬೇಕು, ಅಂತಹ ಒಂದು ಸಾಧನೆಯನ್ನು ನೀವು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇನ್ನು ನಕುಲ ತಾನು ತರಬೇತಿ ಮಾಡಿರೋ ಒಂದು ವಿಲಕ್ಷಣವಾದ ಕುದುರೆಗಳಿಂದ ಕೂಡ ಹೆಸರಾಗಿರ್ತಾನೆ. ಅಸಾಮಾನ್ಯ ವಿವೇಕದಿಂದ ಸಹದೇವ ಕೂಡ ಅವರ ಒಂದು ಸಾಧನೆಗೆ ಕೈ ಜೋಡಿಸ್ತಾ ಇರ್ತಾನೆ. ಅವರಿಬ್ಬರನ್ನು ಬಿಟ್ಟು ತಾನು ಅಷ್ಟು ಪ್ರೀತಿಸ್ತಿದ್ದ ತಮ್ಮಂದರಿಗೆ ಅನ್ಯಾಯ ಮಾಡಿದ್ನೇನೋ ಉದ್ಧವ ಅನ್ನೋ ಹಾಗೆ ವಾತ್ಸಲ್ಯದ ದೃಷ್ಟಿಯನ್ನು ಬೀರ್ತಾನೆ. ಆಮೇಲೆ ನಗ್ತಾನೆ, ಅದೇ ನಮ್ಮ ದುರದೃಷ್ಟ ಆಗಿರೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನಿದ್ದು ಅರ್ಜುನ ಮುಂದುವರಿಸ್ತಾನೆ. ಒಂದೊಂದು ಮಾತನ್ನು ತೂಕ ಮಾಡಿ ಮಾತಾಡ್ತಾ ಇರ್ತಾನೆ. ನಮ್ಮ ಗುಣಗಳನ್ನು ನೋಡಿ ನಮ್ಮ ದಾಯಾದಿಗಳಿಗೆ ನಮ್ಮ ಮೇಲೆ ತುಂಬ ದ್ವೇಷ ಇದೆ. ಏಕೆಂದರೆ ನಮ್ಮ ಅಣ್ಣ ಯುಧಿಷ್ಠಿರ ತನಗೆ ಸಲ್ಲಬೇಕಾಗಿದ್ದಂತಹ ಯುವರಾಜ ಪಟ್ಟವನ್ನು ಅಪಹರಿಸಿದ್ದಾನೆ ಅಂತ ಹೇಳಿಬಿಟ್ಟು ದುರ್ಯೋಧನ ತಿಳ್ಕೊಂಡಿದ್ದಾನೆ. ತನ್ನ ತಂದೆ ಕುರುಡ ಆಗಿ ಹುಟ್ಟಿದ್ದಾನೆ ಅನ್ನೋದನ್ನು ಅವನು ಎಂದೂ ಕ್ಷಮಿಸೋಕ್ಕೆ ಆಗ್ತಾ ಇಲ್ಲ. ಆದರೆ ಅದರಿಂದಲೇ ಅವನಿಗೆ ಸಿಂಹಾಸನ ಹೋಗಿಬಿಟ್ಟಿದೆ. ಏಕೆಂದರೆ ಅವನು ಕುರುಡ ಆಗಿದ್ದರಿಂದ ಅವನು ಆ ಒಂದು ಸಾಮ್ರಾಜ್ಯಕ್ಕೆ ರಾಜ ಆಗಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅವನ ಬದಲು ಅವನ ತಮ್ಮ ಆಗಿದ್ದ. ಸರಿ, ತಂದೆಯ ನಂತರ ಮಕ್ಕಳು ಅನ್ನೋ ಹಾಗೆ ಪಾಂಡುವಿನ ನಂತರ ಪಾಂಡವ ಪುತ್ರರಿಗೆ ಆ ಒಂದು ಅಧಿಕಾರ ಹೋಗ್ತಿತ್ತು. ಇದೆಲ್ಲ ದುರ್ಯೋಧನನಿಗೆ ಬಹಳ ಹೀನಾಯ ಅಂತ ಅನ್ನಿಸ್ತಿರುತ್ತೆ. ಆನಂತರ ಅರ್ಜುನ ಮುಂದುವರಿಸ್ತಾನೆ. ಅಂದರೆ ಈಗ ಪಾಂಡು ಕುರುಕುಲದ ಕಡೆ ದೊರೆ ಆಗಿರ್ತಾನೆ, ಒಳ್ಳೆಯ ದೊರೆ ಆಗಿರ್ತಾನೆ. ಪುರಾತನ ಶಾಸ್ತ್ರದ ಹಾಗೆ ಜ್ಯೇಷ್ಠನಿಗೆ ತಾನೇ ರಾಜ್ಯಾಧಿಕಾರ. ಹಾಗಾಗಿ ಈ ಪಾಂಡುವಿನ ನಂತರ ಪಾಂಡುಪುತ್ರ ಬರಬೇಕಾಗಿರುತ್ತೆ. ಅದನ್ನೆಲ್ಲ ಹೆಮ್ಮೆಯಿಂದ ಅರ್ಜುನ ಹೇಳ್ತಾ ಇರ್ತಾನೆ. ಆಮೇಲೆ ಹೇಳ್ತಾನೆ, ಅದು ನಿಜ, ಇದೆಲ್ಲ ಆಗಿದ್ದರಿಂದಲೇ ನಮ್ಮ ತಾತ ಭೀಷ್ಮರು ಅಣ್ಣನಿಗೆ ಯುವರಾಜ ಪಟ್ಟ ಸಿಗಬೇಕು ಅಂತ ತೀರ್ಮಾನ ಮಾಡಿದ್ರು. ಆದರೆ ನಮ್ಮ ದಾಯಾದಿಗಳಿಗೆ ಅದು ಇಷ್ಟ ಆಗಲಿಲ್ಲ ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನಿಮಗೆಲ್ಲರಿಗೂ ಕೂಡ ರಾಜ್ಯ ಆಳೋ ಯೋಗ್ಯತೆ ತುಂಬ ಚೆನ್ನಾಗಿದೆ.
ಆಗ ಅರ್ಜುನ ಹೇಳ್ತಾನೆ, ನಮಗೆ ಬಂದಿರೋದು ಅದೇ ಕಷ್ಟ. ಏಕೆ ಅಂತಂದರೆ ಶಸ್ತ್ರವಿದ್ಯೆಯಲ್ಲಿ ನಾವೆಲ್ಲರೂ ಅವ್ರಿಗಿಂತ ಮೇಲಾಗಿದ್ದೀವಿ, ಹಾಗಾಗಿ ನಮ್ಮ ದಾಯಾದಿಗಳಿಗೆ ನಮ್ಮ ಮೇಲೆ ದ್ವೇಷ ಇದೆ. ಎಲ್ಲೇ ಯುದ್ಧಕ್ಕೆ ಹೋದರೂ ಕೂಡ ನಾವು ಆ ಯುದ್ಧಗಳನ್ನು ಗೆಲ್ತೀವಿ, ಹಸ್ತಿನಾಪುರಕ್ಕೆ ಮತ್ತಷ್ಟು ಐಶ್ವರ್ಯವನ್ನು ತರ್ತಾ ಇದ್ದೀವಿ. ಇನ್ನು ಹಿರಿಯ ಅಣ್ಣ ಧರ್ಮದಿಂದ ರಾಜ್ಯ ಆಳ್ತಾ ಇರೋದರಿಂದ ಎಲ್ಲ ಜನರ ಪ್ರೀತಿಗೆ ಪಾತ್ರನಾಗಿದ್ದಾನೆ. ಅದರಲ್ಲಿ ಭೀಮನನ್ನು ಕೊಲ್ಲಬೇಕು ಅಂತ ಅವರು ತುಂಬ ಹೊಂಚು ಹಾಕ್ತಾ ಇದ್ದಾರೆ, ಆದರೆ ಅವ್ರ ಕೈಲಿ ಆಗ್ತಿಲ್ಲ. ಏಕೆಂದರೆ ಇವರಿಗೆಲ್ಲ ಏನಾದರೂ ಅವಮಾನ ಮಾಡಬೇಕು ಅಂತ ದುರ್ಯೋಧನ ತೀರ್ಮಾನ ಮಾಡಿಕೊಂಡಾಗೆಲ್ಲ ಭೀಮ ದುರ್ಯೋಧನನ ಮೂರ್ಖರನ್ನಾಗಿ ಮಾಡ್ತಾ ಇರ್ತಾನೆ, ಮತ್ತು ತಾನು ವಿಜೃಂಭಿಸ್ತಾ ಇರ್ತಾನೆ. ಇದೆಲ್ಲ ಆ ದಾಯಾದಿಗಳಿಗೆ ತಮ್ಮ ಮೇಲೆ ಬಂದಿರೋ ಒಂದು ದ್ವೇಷ, ಅಸೂಯೆನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾನೆ. ಆಗ ಉದ್ಧವ ತನ್ನ ನಿಷ್ಪಕ್ಷಪಾತವಾದ ಬುದ್ಧಿಯಿಂದ ಹೇಳ್ತಾನೆ, ಅವರನ್ನು ನಾನು ನಿಲ್ಲಿಸೋದಿಲ್ಲ, ಏಕೆಂದರೆ ನೀವೆಲ್ಲರೂ ಇಷ್ಟು ಒಳ್ಳೆಯವರು, ಇಷ್ಟು ಧೀರರು ಆಗಿರೋದ್ರಿಂದ ನೀವೆಲ್ಲರಿಗೂ ಪ್ರೀತ್ಯಾಸ್ಪದರಾಗಿದ್ದೀರಾ, ನಿಮ್ಮನ್ನು ನೋಡಿ ನನಗೆ ಅಸೂಯೆ ಆಗುತ್ತೆ, ಅವ್ರಿಗೆ ಯಾಕೆ ಆಗಬಾರ್ದು ಅಂಥೇಳಿ ಕೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ನೋಡು, ನಾವು ಈ ರಾಜವಂಶದಲ್ಲಿ ಹುಟ್ಟಬಾರ್ದಾಗಿತ್ತು, ಹುಟ್ಟದೇ ಇದ್ದಿದ್ದರೆ ಆಗ ನಾವು ನಿಮ್ಮ ಜೊತೆಗೆ ದ್ವಾರಕೆಗೆ ಬಂದು ಕೃಷ್ಣ ಮತ್ತು ಬಲರಾಮರ ಜೊತೆಗೆ ಸುಖವಾಗಿ ಇರಬಹುದಾಗಿತ್ತು ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನೀವು ಯಾವಾಗ ಬಂದರೂ ನಿಮಗೆ ದ್ವಾರಕೆಯಲ್ಲಿ ಹೃತ್ಪೂರ್ವಕವಾದ ಸ್ವಾಗತ ಇರುತ್ತೆ. ಏಕೆಂದರೆ ಕೃಷ್ಣನಿಗೆ ನಿನ್ನನ್ನು ಕಂಡ್ರೆ ಅಷ್ಟು ಪ್ರೀತಿ ಇದೆ, ನಿನ್ನ ಜೊತೆಯಲ್ಲಿ ಕಳೆದ ಆ ಸಮಯಗಳನ್ನು ಅವನು ಮರೆತೇ ಇಲ್ಲ, ಪದೇ ಪದೇ ಅದನ್ನು ನೆನಪು ಮಾಡಿಕೊಳ್ತಾನೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಅರ್ಜುನನಿಗೆ ತುಂಬ ಸಂಕೋಚ ಆಗುತ್ತೆ. ಮತ್ತು ಭೀಮ ಕೂಡ ಮರೆತಿಲ್ಲ ಈ ಮಾತನ್ನು. ಏಕೆಂದರೆ ಮಧುರೆಯಲ್ಲಿ ಇದ್ದಾಗ ಕೃಷ್ಣ ಮತ್ತು ಬಲರಾಮರು ಅವನಿಗೆ ತೋರಿಸಿದ ಪ್ರೀತಿ ಆದರಗಳನ್ನು, ಮತ್ತು ಹುಡುಗರಾಗಿದ್ದಾಗ ಕೃಷ್ಣ, ಅರ್ಜುನ, ಭೀಮ ಪಕ್ಕ ಪಕ್ಕ ಮಲ್ಕೊಂಡು ಆಕಾಶದ ಬೆಳ್ಳಿ ಚುಕ್ಕೆಗಳು ನೋಡ್ಕೊತ ನಕ್ಷತ್ರಗಳನ್ನು ಎಣಿಸ್ಕೊತ ಮಾತಾಡ್ತಿದ್ದ ದಿನಗಳನ್ನೆಲ್ಲ ನಾವು ಪದೇ ಪದೇ ನೆನಪಿಸ್ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಅರ್ಜುನ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಭೀಮ ಎಷ್ಟು ಒಳ್ಳೆಯವನವನು, ನಮಗೆಲ್ಲ ಅವನು ಬಂದಾಗ ತುಂಬ ಚೆನ್ನಾಗಿ ಸಮಯ ಕಳೀತು, ಅವನು ಅಂದರೆ ನಮಗೆಲ್ಲರಿಗೂ ತುಂಬ ಇಷ್ಟ ಅಂಥೇಳಿ ಹೇಳ್ತಾನೆ. ಅರ್ಜುನ ಒಂದು ಗಳಿಗೆ ವಿಚಾರಮಗ್ನನಾಗಿ ಮಾತಾಡ್ತಾನೆ. ಜುಗುಪ್ಸೆಗೊಂಡ್ಬಿಟ್ಟು ನಾವು ಬಹಳ ದಿನದ ಕೆಳಗೇ ಈ ಹಸ್ತಿನಾಪುರವನ್ನು ಬಿಟ್ಟು ಹೋಗ್ಬಿಡ್ಬಹುದಾಗಿತ್ತು, ಆದರೆ ನಾವು ಹಾಗೆ ಮಾಡಿದ್ದಿದ್ರೆ ನಮ್ಮ ತಾತಂಗೆ ತುಂಬ ನೋವಾಗ್ತಿತ್ತು, ಅವ್ರಿಗೆ ದುಃಖದಿಂದ ಎದೆ ಒಡೆದು ಹೋಗ್ಬಿಡ್ತಾ ಇತ್ತು ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನಿಮ್ಮ ದಾಯಾದಿಗಳು ಸರಿಯಾಗಿ ನಡ್ಕೊಳ್ಳೋ ಹಾಗೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ನೀವು ಬೇರೆ ಒಂದು ಪಾಳೆಯವನ್ನು ಮಾಡ್ಕೋಬಹುದು, ಈ ಸಂಕಟ ಎಲ್ಲಕ್ಕೂ ಅದೇ ಪರಿಹಾರ ಅಂತ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಉದ್ಧವ, ಇಡೀ ಜೀವಮಾನದಲ್ಲಿ ನಮ್ಮ ತಾತ ಬಹಳ ಭಾರವನ್ನು ಹೊತ್ತಿದ್ದಾರೆ. ಹರೆಯದಲ್ಲಿ ಮಾತು ಕೊಟ್ಟು, ತಂದೆ ಶಂತನು ಚಕ್ರವರ್ತಿಗೆ ಮಾತು ಕೊಟ್ಟು ಅದರ ಹಾಗೆ ನಡ್ಕೊಂಡ್ರು. ಕುರುವಂಶ ಧರ್ಮಪಾರಾಯಣವಾಗಿ ಶ್ರೇಷ್ಠತೆಯಿಂದ ಮೆರೀಬೇಕು ಅಂತ ತಮ್ಮದಾದ ಎಲ್ಲವನ್ನೂ ತ್ಯಾಗ ಮಾಡಿದ್ದಾರೆ. ಈಗ ಈ ನಮ್ಮ ದಾಯಾದಿಗಳು ದುರ್ದಮ್ಯರಾಗಿದ್ದಾರೆ. ಆದ್ದರಿಂದ ನಾವೇ ಅವರ ಆಕಾಂಕ್ಷೆಯನ್ನು ನೆರವೇರಿಸಬೇಕು ಅಂತ ತಾತ ಎಷ್ಟೋ ಸಲ ಹೇಳ್ತಿರ್ತಾರೆ. ಹಾಗೆ ವೇದವ್ಯಾಸರು ಕೂಡ ಅದೇ ಹೇಳ್ತಿರ್ತಾರೆ, ಮಕ್ಕಳೇ ಏನೇ ಬರಲಿ ನಿಮ್ಮ ಕರ್ತವ್ಯವನ್ನು ಬಿಡಬೇಡಿ, ಧರ್ಮದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಧರ್ಮದಿಂದ ಇರಿ ಅಂತ ಹೇಳ್ತಿರ್ತಾರೆ ಅಂತ. ಆಗ ಉದ್ಧವ ಹೇಳ್ತಾನೆ, ಹಾಗಾದರೆ ಇವರೆಲ್ಲ ಇಷ್ಟು ಮಾತಾಡ್ತಾರಲ್ಲ, ದುರ್ಯೋಧನನ ಬಗ್ಗೆ ಅವನ ತಮ್ಮಂದಿರ ಬಗ್ಗೆ ಅವರೇ ಏನಾದರೂ ಒಂದು ವ್ಯವಸ್ಥೆ ಮಾಡಬಾರ್ದಾ ಅಂತ ಕೇಳ್ತಾನೆ. ಆಗ ಅರ್ಜುನ ಮೃದುವಾಗಿ ನಗ್ತಾ ಹೇಳ್ತಾನೆ, ಪಾಪಕರ್ಮಗಳಿಗೆ ಪುಣ್ಯಶಾಲಿಗಳಿಗೆ ಏನು ಮಾಡೋಕ್ಕೆ ಸಾಧ್ಯ? ಕಾಲ ಬಂದಾಗ ತಮ್ಮ ಫಲವನ್ನು ತಾವೇ ಭೋಗಿಸಲೇಬೇಕು, ಹಾಗೆ ಭೋಗಿಸ್ತಾರೆ. ಸದ್ಯಕ್ಕೆ ಕೆಲವರು ಮುಖಂಡರನ್ನು ತಮ್ಮ ಕಡೆಗೆ ಸೆಳ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಮತ್ತೆ ಎಚ್ಚರಿಕೆಯಿಂದ ಬಾಗಿಲ ಕಡೆ ನೋಡ್ತಾನೆ, ಯಾರಾದರೂ ಕೇಳಿಸ್ಕೊಳ್ತಾರೋ ಏನೋ ತಮ್ಮ ಮಾತು ಅಂತ ಹೇಳ್ಬಿಟ್ಟು. ಆಗ ನಿಧಾನವಾಗಿ ಅರ್ಜುನ ಹೇಳ್ತಾನೆ, ನಮ್ಮ ಗುರುಗಳು ದ್ರೋಣಾಚಾರ್ಯರು ಕೂಡ ಇನ್ನು ಮುಂದೆ ನಮಗೆ ಬೆಂಬಲ ಕೊಡೋದಿಲ್ವಂತೆ, ಇದು ಒಂದು ಸುದ್ದಿ ನಮಗೆ ಈಗ ಗೊತ್ತಾಯಿತು ಅಂತ. ಅಷ್ಟೊತ್ತಿಗೆ ಯಾರ್ದೋ ಕಾಲಿನ ಸಪ್ಪಳ ಕೇಳುತ್ತೆ. ಇಬ್ಬರು ತಕ್ಷಣ ತಲೆ ಎತ್ತಿ ಹುಷಾರಾಗಿ ನೋಡ್ತಾರೆ. ಆಗ ಅಲ್ಲಿ ಭೀಮ ಬಂದಿರ್ತಾನೆ. ಅರ್ಜುನ ಎಲ್ಲ ಏರ್ಪಾಟು ಮಾಡಿಬಿಟ್ಟಿದ್ದೀನಿ ಅಂತ ಸಂತೋಷವಾಗಿ ನಗ್ತಾ ಬರ್ತಾನೆ. ಆ ಭೀಮ ಅರ್ಜುನನಿಗಿಂತ ಸುಮಾರು ಒಂದು ತೋಳಿನಷ್ಟು ಇನ್ನೂ ಹೆಚ್ಚು ಎತ್ತರ ಇರ್ತಾನೆ. ಸಾಮಾನ್ಯ ಮನುಷ್ಯರಿಗಿಂತ ಹೆಚ್ಚು ಎತ್ತರ, ದೊಡ್ಡ ದೃಢಕಾಯ ಆಗಿರ್ತಾನೆ. ವಿಶಾಲವಾದ ಭುಜಗಳ ಮೇಲೆ ಒಂದು ಕಂಬದ ಹಾಗೆ ಅವನ ಮಾಂಸದ ಖಂಡ ಕೂಡ ನಿಂತಿರುತ್ತೆ. ಅಪ್ರತಿಮ ಶಕ್ತಿಯ ವೀರ ಈ ಭೀಮ. ಅವನ ಮನಸ್ಸನ್ನು ತೋರಿಸ್ತಕ್ಕಂತಹ ದೊಡ್ಡದೊಂದು ಮುಗುಳ್ನಗೆ ಅವನ ತುಟಿಗಳ ಮೇಲೆ ಯಾವಾಗಲೂ ಇರುತ್ತೆ. ಆದರೆ ಧ್ವನಿ ಮಾತ್ರ ಕಂಚಿನಂತೆ ಢಣ್ಣಂತ ಹೊಡೆಯುವಂತಹ ದೊಡ್ಡ ಧ್ವನಿ. ಅವನ ಮಾತನ್ನು ಕೇಳಿ ಅರ್ಜುನ ತಾನು ಚೂಪು ಮಾಡ್ತಿದ್ದ ಬಾಣವನ್ನು ಅಲ್ಲೇ ಇಟ್ಬಿಟ್ಟು ಬರ್ತಾನೆ. ಏನು ಏರ್ಪಾಟು ಮಾಡಿದ್ದೀಯಾ ಅಂತ ಕೇಳ್ತಾನೆ. ಆಗ ಅವನ ಎದುರುಗಡೆ ಇದ್ದ ಒಂದು ಆಸನದ ಮೇಲೆ ಭೀಮ ಕೂತ್ಕೊಂಡು ಹೇಳ್ತಾನೆ, ದುರ್ಯೋಧನ ಮತ್ತು ಅವನ ಸೋದರ ಮಾವ ಶಕುನಿ ಇಬ್ಬರೂ ತುಂಬ ದುಷ್ಟವಾದ ಪಿತೂರಿಯನ್ನು ಮಾಡಿದ್ದಾರೆ. ಅಶ್ವತ್ಥಾಮ ಕೂಡ ತುಂಬ ವೀರಾವೇಶದಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಇದ್ದಾನೆ. ಇಷ್ಟರಲ್ಲಿ ಯಾವತ್ತೋ ಒಂದು ರಾತ್ರಿ ನಮ್ಮನ್ನು ಅವರು ಕೊಲ್ಲಬೇಕು ಅಂತ ಒಂದು ಹಂಚಿಕೆ ಹಾಕಿದ್ದಾರೆ ಅಂತ ಹೇಳಿಬಿಟ್ಟು ಭೀಮ ಏನೋ ಆಟದ ವಿಷಯ ಮಾತಾಡ್ತಾ ಇದ್ದಾನೋ ಏನೋ ಅನ್ನುವಷ್ಟು ಹಗುರವಾಗಿ ಮಾತಾಡ್ತಾನೆ. ಆಗ ಉದ್ಧವನಿಗೆ ಆತಂಕ ಆಗುತ್ತೆ. ಇದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಸಹದೇವನಿಗೆ ಗೊತ್ತಾಯಿತು, ಬಹುಶಃ ಆ ಚಿಕ್ಕಪ್ಪ ವಿದುರ ಹೇಳಿರಬಹುದು ಅಂತ ಕಾಣುತ್ತೆ. ಹಾಗಾಗಿ ಈ ಆಟದಲ್ಲಿ ಅವರನ್ನು ಮತ್ತೆ ಸೋಲಿಸಬೇಕು ಅಂತ ನಾನು ನಿಶ್ಚಯ ಮಾಡಿಕೊಂಡೆ ಅಂತ ಪುಟ್ಟ ಹುಡುಗನ ಹಾಗೆ ಭೀಮ ನಗುತ್ತಾನೆ.
ನಾವು ಈಗ ಸಿದ್ಧವಾಗಿದ್ದೀವಿ ಅರ್ಜುನ, ಇಷ್ಟು ಕಾಲ ನೀನು ಮಸೆದು ಮಸೆದು ನಿನ್ನ ಬಾಣಗಳನ್ನು ಇಟ್ಕೊಳ್ತಿದ್ಯಲ್ಲ, ಅದನ್ನೆಲ್ಲ ಸಿದ್ಧ ಮಾಡ್ಕೊ. ಈಗಲೇ ಮನೆ ಸುತ್ತ ಎಲ್ಲ ಕಾವಲು ಹಾಕಿಸ್ಬಿಟ್ಟಿದ್ದೀನಿ, ನಮ್ಮ ಮೇಲೇನಾದರೂ ಅವ್ರು ಬಿದ್ದರೆ ಅವ್ರನ್ನ ಮುಗಿಸ್ಬಿಡೋಣ, ಏನು ಹೇಳ್ತೀಯ ನೀನು ಅಂತ ಕೇಳ್ತಾನೆ. ಆ ಸಂತೋಷದಿಂದ ತನ್ನ ಕೈಗಳನ್ನು ಹೊಸಿತ ಭೀಮ ಮತ್ತೆ ಮುಂದುವರಿಸ್ತಾನೆ. ನೋಡು, ಆ ದುರ್ಯೋಧನ ಇದನ್ನಲ್ಲ, ಅವನ ತಲೆನ ಒಡೆದು ಬಿಡಬೇಕು, ಆ ಸೂತನ ಮಗನ ಕತ್ತನ್ನು ಮುರಿಬೇಕು ಅಂತ ಹೇಳಿಬಿಟ್ಟು ಆಗಲೇ ತನ್ನ ವೈರಿಗಳ ಇತಿಶ್ರೀ ಮಾಡಿಬಿಟ್ಟಿದ್ದಾನೇನೋ ಅನ್ನೋ ಅಷ್ಟು ಗಟ್ಟಿಯಾಗಿ ಸಮಾಧಾನದಿಂದ ನಿಟ್ಟುಸಿರು ಬಿಡ್ತಾನೆ. ಆಗ ಅರ್ಜುನ ಹೇಳ್ತಾನೆ, ನೋಡು, ಇಷ್ಟು ಕ್ರೂರ ಆಗಬೇಡ ನೀನು, ನಮಗೇನೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಉದ್ಧವನ ಕಡೆ ನೋಡಿ ಅರ್ಜುನ ಕಣ್ಣು ಮಿಟುಕಿಸಿ ಮಾತಾಡ್ತಾನೆ. ಭೀಮನಿಗೆ ಇಂಥ ಕೇಳಿಕೆಯ ಮಾತು ತುಂಬ ಅಸಾಮಾನ್ಯವಾದದ್ದಲ್ಲ ಅನ್ನೋದನ್ನು ಅವನು ಉದ್ಧವನಿಗೆ ತನ್ನ ಕಣ್ಣು ಮಿಟುಕಿಸೋದ್ರಿಂದ ತೋರಿಸ್ತಾನೆ. ಆಗ ಭೀಮ ಹೆಮ್ಮೆಯಿಂದ ಹೇಳ್ತಾನೆ, ತುಂಬ ಆತ್ಮವಿಶ್ವಾಸ ಅವನಲ್ಲಿರುತ್ತೆ. ನೋಡು, ದುಷ್ಟರನ್ನು ಶಿಕ್ಷೆ ಮಾಡಲಿಕ್ಕೆ ಅಂತಲೇ ನಾನು ಹುಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಅರ್ಜುನನ ಕಡೆ ನೋಡಿಬಿಟ್ಟು, ಅಯ್ಯೋ ಪಾಪ ನೀನು ನೋಡು, ನಿನ್ನ ಹಾಗೆ ನಾನು ಬಡಕಲೂ ಅಲ್ಲ, ಯುಧಿಷ್ಠಿರನ ಹಾಗೆ ಸಾಧುನೂ ಅಲ್ಲ. ಅವರು ಕದನಕ್ಕೆ ಅಂತ ಕಾಲು ಕೆರೆದ್ರೆ ನಾನು ಕದನಕ್ಕೆ ಸಿದ್ಧ, ಇನ್ನು ಕದನಕ್ಕೆ ನಿಂತೆ ಅಂದರೆ ಗೆಲ್ಲೋದು ನಾನೇನೆ ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಈ ಕೌಟುಂಬಿಕ ಕಲಹವನ್ನು ನಿಲ್ಸೋಕ್ಕೆ ಏನು ಉಪಾಯ ಇಲ್ವಾ? ಒಬ್ರನ್ನೊಬ್ಬರು ನೀವು ಕೊಲ್ತೀವಿ ಅಂತ ಹೊರಟ್ರೆ ಇಡೀ ಕುರುಕುಲದ ಶಕ್ತಿಯ ತಳಹದಿನೇ ನಾಶ ಆಗಿಬಿಡುತ್ತೆ, ಅದರಿಂದ ಇಡೀ ಆರ್ಯಾವರ್ತನೂ ಕೂಡ ಹಾಳಾಗೋಗುತ್ತೆ ಅಂತ ಹೇಳ್ತಾನೆ. ಆಗ ಭೀಮ ಉದಾಸೀನವಾಗಿ ಹೇಳ್ತಾನೆ, ನೋಡು, ಆರ್ಯಾವರ್ತದ ತಳಹದಿಯನ್ನು ನಾವು ಅಲ್ಲಾಡಿಸ್ಬೇಕು, ಅದು ಮಾಡಲೇಬೇಕು. ಯಾಕೆ ಅಂತಂದರೆ ಈ ಸದಾಕಾಲನೂ ಹಿಂಸೆ, ಕಪಟ, ಮೋಸಗಳಿಗೆ ಅಂಜಿಕೊಂಡು ಎಷ್ಟು ದಿನ ಬದುಕೋಣ, ಅಸತ್ಯದ ಜೊತೆಗೆ ಎಷ್ಟು ದಿನ ಹೊಂದಾಣಿಕೆ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು, ಅರ್ಜುನ, ಈ ಸಲ ನಿನ್ನ ಬಾಣವನ್ನು ತುಂಬ ಶ್ರದ್ಧೆಯಿಂದ ಚೂಪು ಮಾಡ್ಕೊ, ಈ ಯುದ್ಧ ಕೊನೆಯದು, ಇದರಲ್ಲಿ ನಾವು ಮುಗಿಸ್ಬಿಡೋಣ ಅವರನ್ನು ಅಂತ ಹೇಳ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಕುಂತಿ ಅವರನ್ನೆಲ್ಲ ಊಟಕ್ಕೆ ಕರೆಯೋಕ್ಕೆ ಅಂತ ಬರ್ತಾಳೆ. ಅವರು ಆಕೆಯನ್ನು ನೋಡಿರಲಿಲ್ಲ. ಭೀಮನ ಕೊನೆ ಮಾತು ಅವರನ್ನು ಮುಗಿಸ್ಬಿಡೋಣ ಅಂತ ಹೇಳಿದ್ನಲ್ಲ, ಈ ಮಾತು ಆಕೆಗೆ ಕೇಳಿಸುತ್ತೆ. ಈ ಕುಂತಿ ಹೆಸರು ಪೃಥ ಅಂತ. ಇವಳು ಕುಂತಿ ಭೋಜರಾಜನ ಸಾಕು ಮಗಳು, ಹಾಗಾಗಿ ಅವಳಿಗೆ ಕುಂತಿ ಅನ್ನೋ ಹೆಸರು ಬಂದಿರುತ್ತೆ. ಅವಳು ಭೀಮಂಗೆ ಹೇಳ್ತಾಳೆ, ಭೀಮ, ಯಾವಾಗಲೂ ಯುದ್ಧದ ಮಾತನ್ನೇ ಹಾಡ್ತಾ ಇರ್ತೀಯಪ್ಪ, ನನಗೆ ತುಂಬ ಭಯ ಆಗತ್ತೆ ಅಂತಾಳೆ. ಇವಳು ತುಂಬ ಕಿರಿಯ ಆಕಾರದ ಹೆಂಗಸು. ಇವಳು ದೇಹವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿರ್ತಾಳೆ. ಸುಮಾರು 50 ವರ್ಷ ಆಗಿರುತ್ತೆ, ತುಂಬ ಗಂಭೀರವಾಗಿರ್ತಾಳೆ, ಒಳ್ಳೆ ಶ್ವೇತವರ್ಣದಲ್ಲಿ ಇರ್ತಾಳೆ. ಆದರೆ ಅವಳ ಕಣ್ಣುಗಳು ಸದಾ ದುಃಖಪೂರ್ಣವಾಗೇ ಇರುತ್ತೆ. ಮುಗುಳು ನಗೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಸೆಳೆದುಕೊಳ್ಳುವಂತಹ ಒಂದು ಪರಮಶ್ರೇಷ್ಠವಾದ ಗುಣ ಅವಳಲ್ಲಿ ಇರುತ್ತೆ. ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರೇ ಇದ್ದರೂ ಕೂಡ ಅವರನ್ನು ನಗ್ತಾ ನಗ್ತಾ ಮಾತಾಡಿಸ್ತಿರ್ತಾಳೆ. ತನ್ನ ಮಕ್ಕಳು ಇನ್ನೂ ಎಳೆ ಮಕ್ಕಳೇನೋ ಅನ್ನೋ ಹಾಗೆ ಆ ಎಳೆ ಮಕ್ಕಳನ್ನು ಹೇಗೆ ಮಾತಾಡಿಸ್ತಿದ್ಲೋ ಹಾಗೆ ಈಗಲೂ ಕೂಡ ಮುದ್ದಾಗಿ ಮಾತಾಡಿಸ್ತಿರ್ತಾಳೆ. ಆಗ ಭೀಮ ಗಟ್ಟಿ ಗಟ್ಟಿಯಾಗಿ ಗಹಗಹಿಸ್ಕೊಂಡು ನಗಕ್ಕೆ ಶುರು ಮಾಡ್ತಾನೆ. ಅಮ್ಮ, ನಾವು ಕ್ಷತ್ರಿಯರು, ಯುದ್ಧ ಮಾಡೋದೇ ನಮ್ಮ ಮುಖ್ಯ ಕರ್ತವ್ಯ ಅಂತಾನೆ. ಆಗ ಕುಂತಿ ಹೇಳ್ತಾಳೆ, ನೋಡು, ಧರ್ಮ ರಕ್ಷಣೆಗಾಗಿ ಯುದ್ಧ ಮಾಡಬೇಕು ಭೀಮ, ಯುದ್ಧದ ಚಟಕ್ಕೋಸ್ಕರ ಅಲ್ಲ ಅಂತೇಳ್ಬಿಟ್ಟು ಅವನನ್ನು ತಿದ್ದುತ್ತಾಳೆ. ಆಗ ಭೀಮ ಹೇಳ್ತಾನೆ, ನೋಡಮ್ಮ, ನಿಮ್ಮೆಲ್ಲರನ್ನು ಕಾಪಾಡೋದು ನನ್ನ ಧರ್ಮ, ಅದು ಏನೇ ಆಗಲಿ ನಾನು ಕಾಪಾಡ್ತೀನಿ. ಭೀಮ ಈ ಮಾತನ್ನು ಹೇಳ್ತಾ ಜೋರಾಗಿ ನಗ್ತಾ ಇರ್ತಾನೆ. ಆಮೇಲೆ ಮುಂದುವರಿಸ್ತಾನೆ, ಆ ದುರ್ಯೋಧನ ಇದನ್ನಲ್ಲ, ಅವನು ದೊಡ್ಡ ಅಧರ್ಮಿ, ಅವನ ಜೊತೆ ಕಾಯೋದು ನನ್ನ ಕರ್ತವ್ಯ, ಅವನನ್ನು ಸಾಯಿಸೋದು ಕೂಡ ನನ್ನ ಕರ್ತವ್ಯ, ಅದಕ್ಕೆ ಆ ಥರ ಮಾತಾಡಿದೆ ಅಂಥೇಳಿ ಹೇಳ್ತಾನೆ. ಇವನ ಮಾತನ್ನು ಕೇಳಿ ಕುಂತಿ ಮತ್ತೆ ಮುಗುಳ್ನಗೆ ಬೀರ್ತಾಳೆ. ಉದ್ಧವನ ಕಡೆ ತಿರುಗಿ ಹೇಳ್ತಾಳೆ, ನೋಡು ಉದ್ಧವ, ಹೀಗೆ ಯಾವಾಗಲೂ ಪರಸ್ಪರ ಯುದ್ಧ ಮಾಡೋದು ಅನ್ನೋದನ್ನು ಯೋಚನೆ ಮಾಡುವಂಥ ಜನ ನಿಮ್ಮಲ್ಲಿ ಇದ್ದಾರೇನಪ್ಪ ಅಂತ ಕೇಳ್ತಾಳೆ. ಆಗ ಉದ್ಧವನು ಹೇಳ್ತಾನೆ, ಅತ್ತೆ, ನಮ್ಮಲ್ಲೂ ಕಾದಾಡೋ ಜನ ಇದ್ದರು, ಆದರೆ ಕೃಷ್ಣನ ಪುಣ್ಯದಿಂದ ಈಗ ಶತ್ರುಗಳ ಜೊತೆ ಹೋರಾಡೋದನ್ನು ಮಾತ್ರ ನಾವು ಕಲ್ತಿದ್ದೀವಿ, ನಮ್ಮ ನಮ್ಮವ್ರ ಜೊತೆ ಇಷ್ಟೊಂದು ಹೊಡೆದಾಡೋದಿಲ್ಲ ಅಂತ ಹೇಳ್ತಾನೆ. ಆಗ ಭೀಮನಿಗೆ ಮತ್ತಷ್ಟು ಹುರುಪು ಹೊಮ್ಮುತ್ತೆ. ಅವನು ಹೇಳ್ತಾನೆ, ಈಗ ಕೃಷ್ಣ ಇಲ್ಲಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಮ್ಮ ಶತ್ರುಗಳ ಜೊತೆಗೆ ಯುದ್ಧ ಮಾಡಲಿಕ್ಕೆ ಅವನು ನಮಗೆ ಸಹಾಯ ಮಾಡ್ತಾ ಇದ್ದ ಅಂಥೇಳಿ ಹೇಳ್ತಾನೆ. ಕುಂತಿ ಮುಖದಲ್ಲಿ ಹಳೆ ನೆನಪುಗಳ ನೆರಳು ಕಾಣಿಸ್ಕೊಳ್ಳುತ್ತೆ. ಗೋವಿಂದನ ವಿಷಯವನ್ನು ನಾನು ಬಹಳ ಕೇಳಿದ್ದೀನಿ, ಅವನನ್ನು ನಾನು ನೋಡಬೇಕು, ಹಿಂದೆ ನೋಡಿದ್ದಕ್ಕಿಂತ ಅವನು ತುಂಬ ಬೆಳೆದಿದ್ದಾನೆ ಅಂತ ಕಾಣುತ್ತೆ, ಈಗಲೂ ಅವನನ್ನು ಗೋವಿಂದ ಅಂತೀರಾ ಎಲ್ಲರೂ ಅಂತ ಉದ್ಧವನನ್ನು ಕೇಳ್ತಾಳೆ. ಹೌದು ಹೌದು, ನಮ್ಗೆ ಯಾವಾಗಲೂ ಅವನು ಗೋವಿಂದನೇ, ನನಗೇನೋ ಕೃಷ್ಣ ಅನ್ನೋದಲ್ಲದೆ ಬೇರೆ ಹೆಸರು ಹೇಳೋದೇ ಕಷ್ಟ. ಅವನನ್ನು ಗೋವಿಂದ ಅಂತ ಜನ ಕರೀತಿದ್ರು ಕೂಡ ನಾನು ಅವನನ್ನು ಮೊದಲು ಕೃಷ್ಣ ಅಂತಲೇ ನಾನು ಅನ್ನೋದು ಅಂತ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಇಷ್ಟು ದಿನದಿಂದ ಅವನಿಗೋಸ್ಕರನೇ ಕಾಯ್ತಾ ಇದ್ದೀವಿ, ಇನ್ನೂ 3 ವಾರ ಬೇಕಂತೆ ಅವನು ಬರೋಕ್ಕೆ, ಆ 3 ವಾರ ಕಳೆಯೋದು ಹೇಗೆ ಅನ್ನಿಸ್ಬಿಟ್ಟಿದೆ ನನಗೆ ಅಂಥೇಳಿ ಹೇಳ್ತಾನೆ. ಆಗ ಕುಂತಿ ಹೇಳ್ತಾಳೆ, ಬರುವಾಗ ರುಕ್ಮಿಣಿಯನ್ನು ಕರ್ಕೊಂಡು ಬಂದರೆ ಚೆನ್ನಾಗಿರ್ತಿತ್ತು, ನಾನು ಅವಳನ್ನು ನೋಡಿಲ್ಲ, ಅವನಿಗೆ ತಕ್ಕ ಹೆಂಡತಿ ಇರಬೇಕಲ್ವ ಅವಳು ಅಂತ ಕೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ವಿದರ್ಭ ರಾಜಕುಮಾರಿಗೆ ತಕ್ಕ ಗಂಡ ಆಗಲಾರ ಒಬ್ಬ ಗೋಪಾಲ ಅಂತ ಹೇಳ್ಬಿಟ್ಟು ಕೃಷ್ಣ ಪದೇ ಪದೇ ಹೇಳ್ತಾ ಇದ್ದ, ಅವನ ಮಾತು ಕೇಳಿದ್ರೆ ಅವಳಿಗೆ ಸಿಟ್ಟು ಬರ್ತಾ ಇರುತ್ತೆ ಅಂತ ಹೇಳ್ತಾನೆ. ಆಗ ಭೀಮ ನಗ್ತಾ ಹೇಳ್ತಾನೆ, ಕೃಷ್ಣ ಅವಳನ್ನ ಜೊತೇಲಿ ಕರ್ಕೊಂಡು ಬರಬೇಕು ಅಂತ ನಾನು ಆಗಲೇ ಹೇಳಿ ಕಳಿಸಿದ್ದೀನಿ, ಅವಳು ಇಲ್ಲಿಗೆ ಬಂದು ನನ್ನ ಕಾಲಿಗೆ ಬೀಳಬೇಕು, ಏಕೆಂದರೆ ನಾನು ಕೃಷ್ಣನಿಗೆ ಅಣ್ಣ, ಕೃಷ್ಣ ಅವಳನ್ನು ಅಪಹರಿಸಿ ತರೋಕ್ಕೆ ಎಷ್ಟು ಕಷ್ಟಪಟ್ಟನಲ್ವ, ಅದಕ್ಕೆ ಅವಳು ಯೋಗ್ಯಳೋ ಅಲ್ವೋ ಅಂತ ನಾನು ನೋಡಬೇಕು, ನಾನೇ ಆಗಿದ್ದಿದ್ರೆ ಹೆಗಲ ಮೇಲೆ ಕೂರಿಸ್ಕೊಂಡು ಅವಳನ್ನು ಬಂದುಬಿಡ್ತಿದ್ದೆ ಅಂಥೇಳಿ ಭೀಮ ಹೇಳ್ತಾನೆ. ಆಗ ಕುಂತಿ ಮತ್ತೆ ನಗ್ತಾ ಹೇಳ್ತಾಳೆ, ಶೈಬ್ಯ ಎಂಥವಳು, ರುಕ್ಮಿಣಿ ಜೊತೆ ಅವಳು ಜಗಳ ಆಡ್ತಾಳ ಅಂತ ಉದ್ಧವನನ್ನು ಕೇಳ್ತಾನೆ.
ಆಗ ತಕ್ಷಣ ಉದ್ಧವ ಗಂಭೀರವಾಗಿ ಹೇಳ್ತಾನೆ, ಶೈಬ್ಯೆ ತುಂಬ ಅದ್ಭುತಳಾದ ಸ್ತ್ರೀ ಅವಳು, ಕೃಷ್ಣನನ್ನು ಮದುವೆ ಆಗಲಿಕ್ಕೆ ರುಕ್ಮಿಣಿಗೆ ಸಹಾಯ ಮಾಡಿದವಳು ಕೂಡ ಅವಳೇ ಅಂತ. ಅಷ್ಟು ಹೊತ್ತಿಗೆ ಅಲ್ಲಿಗೆ ನಕುಲ ಬರ್ತಾನೆ. ಓ, ನಕುಲ ಬಂದ ಅಂತ ಭೀಮ ಹೇಳ್ತಾನೆ. ಈ ನಕುಲ ಪಾಂಡವರಲ್ಲಿ ನಾಲ್ಕನೆಯವನು, ತೆಳ್ಳಗೆ ಎತ್ತರವಾದ ಆಳು, ಒಳ್ಳೆಯ ನಡತೆ ಇರುತ್ತೆ, ಹಸನ್ಮುಖಿಯಾಗಿರ್ತಾನೆ. ಅರ್ಜುನ ಮತ್ತು ಭೀಮ ಇವರಿಗೆ ಹೋಲಿಸಿದ್ರೆ ಅವನಿನ್ನೂ ಸೊಗಸಾಗಿರ್ತಾನೆ. ತಾಯಿ ಕುಂತಿಗೆ ಮತ್ತು ಅಣ್ಣಂದ್ರಿಗೆ ಉದ್ಧವನಿಗೆ ಎಲ್ಲರಿಗೂ ಕೈ ಜೋಡಿಸ್ತಾನೆ. ಜೋಡಿಸ್ಬಿಟ್ಟು ಭೀಮನ ಕಡೆ ತಿರುಗಿ, ಮಧ್ಯಮ, ನೀನು ಹೇಳಿದ ಎಲ್ಲ ಏರ್ಪಾಟನ್ನು ಮಾಡಿದ್ದೀನಿ ಅಂತ ಹೇಳ್ತಾನೆ. ತಾಯಿಗಿದೇನು ಗೊತ್ತಾಗಲ್ಲ, ಏನು ಏರ್ಪಾಟು ಮಾಡಿದೀಯಾ ಅಂತ ಕೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ಅಮ್ಮ, ನಾನಾಗಲೇ ಹೇಳಿದ್ನೋ ಇಲ್ಲ, ದುರ್ಯೋಧನ ನಮ್ಮ ಜೊತೆ ಈ ಸಲ ಯುದ್ಧ ಮಾಡಿದ್ರೆ ಅವನನ್ನು ಮುಗಿಸ್ಬಿಡ್ತೀವಿ ಅಂತ ಹೇಳಿಬಿಟ್ಟು ಭೀಕರವಾಗಿ ತಾಯಿ ಕಡೆ ನೋಡ್ಕೊತ ಹೇಳ್ತಾನೆ. ಆಗ ಕುಂತಿ ಹೇಳ್ತಾಳೆ, ಭೀಮ ಹೀಗೆಲ್ಲ ಮಾತಾಡಬಾರ್ದಪ್ಪ, ಅವನು ನಿಮ್ಮ ಅಣ್ಣ ತಮ್ಮ ಇದ್ದ ಹಾಗೆ ಅಂತ ಕುಂತಿ ಹೇಳ್ತಾಳೆ. ನನ್ನ ನೆತ್ತರು ಕುಡಿಬೇಕು ಅನ್ನೋ ದಾಹದ ಮುಖ್ಯ ಶತ್ರು ಅಂದರೆ ಅವನೇನೆ, ಅವನನ್ನು ಅಣ್ಣ ತಮ್ಮ ಅಂತ ಹೇಳ್ತೀಯಾ ಅಂತ ಭೀಮ ಹೇಳ್ತಾನೆ. ಆಗ ಕುಂತಿ ಹೇಳ್ತಾಳೆ, ಇಲ್ಲ ಭೀಮ, ನೀನು ಉತ್ಪ್ರೇಕ್ಷೆ ಮಾಡ್ತಾ ಇದೀಯಾ, ಒಂದು ವೇಳೆ ಅವನು ನಿಮ್ಮ ಶತ್ರುನೇ ಆಗಿದ್ದರೂ ಕೂಡ ಅವನನ್ನು ಪ್ರೀತಿಯಿಂದ ನೀನು ಗೆಲ್ಲಬಹುದಾಗಿತ್ತು ಅಂತಾಳೆ. ಆಗ ಭೀಮ ಮತ್ತೆ ತಾಯಿನ ಮೂದಲಿಸ್ತಾನೆ, ಅಮ್ಮ ನಿಂಗೆ ಗೊತ್ತಿಲ್ಲ, ದುಷ್ಟರು ಪ್ರೀತಿಗೆಲ್ಲ ಮಣಿಯೋದಿಲ್ಲ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಮತ್ತೆ ಯಾರೋ ಬರೋ ಹೆಜ್ಜೆ ಸದ್ದು ಕೇಳುತ್ತೆ. ಎಲ್ಲರೂ ಸುಮ್ಮನಾಗ್ತಾರೆ, ಯಾರು ಬಂದಿರ್ಬೋದು ಅಂತ ಎಲ್ಲರ ದೃಷ್ಟಿನೂ ಬಾಗಿಲ ಕಡೆಗೆ ನೆಡುತ್ತೆ. ಆಗ ಅಲ್ಲಿಗೆ ಯುಧಿಷ್ಠಿರ ಬರ್ತಾನೆ. ಅವನು ನೋಡಲಿಕ್ಕೆಲ್ಲ ಅರ್ಜುನನ ಹಾಗೆ ಇರ್ತಾನೆ, ಇನ್ನು ಸ್ವಲ್ಪ ಎತ್ತರ ಸ್ವಲ್ಪ ದಪ್ಪ ಇರ್ತಾನೆ. ಅಂಗಾಂಗಗಳೇನಷ್ಟು ಸೊಗಸಾಗಿರೋದಿಲ್ಲ, ಆದರೆ ಅವನ ಕಣ್ಣು ಮತ್ತು ಅವನು ಬೆಳೆಸಿರೋ ಗಡ್ಡ ದೊಡ್ಡ ದೊಡ್ಡವನು, ತುಂಬ ಹಿರಿಯ ಅನ್ನೋ ಹಾಗೆ ಕಾಣಿಸೋ ಹಾಗೆ ಮಾಡಿರುತ್ತೆ. ತುಂಬ ಸೌಜನ್ಯ ಅವನ ಮುಖದ ಮೇಲೆ ಎದ್ದು ಕಾಣಿಸ್ತಾ ಇರುತ್ತೆ. ಅವನ ಜೊತೆಗೆ ವಿದುರ ಕೂಡ ಬಂದಿರ್ತಾನೆ. ಅವನು ಸ್ವಲ್ಪ ಕಪ್ಪು ಬಣ್ಣ ಇರ್ತಾನೆ. ಅವನದು ಕೂಡ ಗಟ್ಟಿಮುಟ್ಟಾದ ಮೈಕಟ್ಟು, ತುಂಬ ಪ್ರಸನ್ನವಾದ ಮುಖ, ಪುಟ್ಟದಾದ ಮೂಗು, ಔದಾರ್ಯವನ್ನು ಬೀರುವಂತಹ ದೊಡ್ಡ ದೊಡ್ಡ ಕಣ್ಣುಗಳು, ನಮ್ರತೆಯ ಕಿರುನಗೆ, ಉದ್ದವಾದ ಗಡ್ಡ. ಹಸ್ತಿನಾಪುರದಲ್ಲಿ ಅತ್ಯಂತ ಆದರ ಪಾತ್ರನಾದ ವಿಶ್ವಾಸಪೂರ್ವಕನಾದಂತಹ ಮಂತ್ರಿ ಅವನಾಗಿರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.